ನಮಸ್ಕಾರ. ಬಹಳ ಮುಖ್ಯವಾದಂಥ ವಿಚಾರವನ್ನು ನಿಮ್ಮ ಜೊತೆಯಲ್ಲಿ ನಾನಿಂದು ಹಂಚಿಕೊಳ್ತಾ ಇದ್ದೇನೆ. ಕಳೆದ 2 ದಿನಗಳ ಹಿಂದೆ odanadi ಸೇವಾ ಸಂಸ್ಥೆ ಬಹಳ ಪ್ರಮುಖವಾದಂತಹ ಪ್ರತ್ಯಕ್ಷ ಸಾಕ್ಷಿಯೊಬ್ಬರನ್ನು SIT ಸಹಾಯವಾಣಿಯ ಅಧಿಕಾರಿಗಳಿಗೆ ಪರಿಚಯ ಮಾಡಿಕೊಟ್ಟಿದ್ದೇವೆ. ನಾವು ಕೂಡ SIT ಸಹಾಯವಾಣಿಯವರ ಜೊತೆಯಲ್ಲಿ ದೀರ್ಘಕಾಲದ ಮಾತುಕತೆಯನ್ನು ನಡೆಸಿದ್ದೇವೆ ಹಾಗೂ ನಮ್ಮಲ್ಲಿ ಬಂದಿರತಕ್ಕಂತಹ ಸಾಕ್ಷಿ ಯಾರಿದ್ದಾರೆ ಅವರ ಬಗ್ಗೆ ವಿವರಗಳನ್ನು ಹಂಚಿಕೊಂಡಿದ್ದೇವೆ. ಅವರ ವಿಳಾಸ, ದೂರವಾಣಿ ಸಂಖ್ಯೆ ಎಲ್ಲವನ್ನೂ ಕೂಡ ದಾಖಲಿಸಿದ್ದೇವೆ. ಜೊತೆಗೆ ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ಅಧಿಕಾರಿಗಳ ಜೊತೆಯಲ್ಲಿ ಸವಿವರವಾಗಿ ಮಾತನಾಡಿರುವಂಥದ್ದು ಮುಂದಿನ ದಿನಗಳಲ್ಲಿ ಇದೊಂದು ತನಿಖೆಗೆ ಒಂದು ಒಳ್ಳೆಯ ತಿರುವನ್ನು ಮತ್ತು ಹಾದಿಯನ್ನು ಸುಗಮಗೊಳಿಸುವಂತಹ ಸಾಕ್ಷಿ ಅಂತ ನಾವು ಭಾವಿಸ್ತೇವೆ. ಅದೇ ರೀತಿಯಾಗಿ ಅಧಿಕಾರಿಗಳು ಕೂಡ ಮತ್ತೆ ನಮಗೆ ವಾಪಸ್ ಕರೆ ಮಾಡಿರುವಂಥದ್ದು ಒಂದು ಭರವಸೆಯನ್ನು ಮೂಡಿಸಿದೆ. ಭಾಳ ಮುಖ್ಯವಾಗಿ ಇದೊಂದು ಬಹಳ ನಂಬಲರ್ಹವಾದಂತಹ ಮತ್ತು ಬಹಳ ಮಹತ್ವದ ಒಂದು ಸಾಕ್ಷಿಯಾಗಿರೋದ್ರಿಂದ ಖಂಡಿತ ತನಿಖೆಯ ಹಾದಿಯಲ್ಲಿ ಇದನ್ನು ನಾವು ಬಳಸ್ಕೊಳ್ತೇವೆ. ತಾವು ಕೂಡ ಬರಬೇಕಾಗ್ಬೋದು. ಆದರೆ ಇದರಲ್ಲಿ ಒಂದು ಸಣ್ಣ ಸಮಸ್ಯೆಗಳು, ತಾಂತ್ರಿಕ ಟೆಕ್ನಿಕಲ್ ಇಶ್ಯೂಸ್ ಇರೋದರಿಂದ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ನಾವು ಚರ್ಚಿಸಿ ಮುಂದೆ ನಿಮ್ಮ ಜೊತೆಯಲ್ಲಿ ಸಂವಾದವನ್ನು ಮಾಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ನಾನು ಇಲ್ಲಿ ಮತ್ತೊಮ್ಮೆ SIT ತಂಡದವರಿಗೆ ಹೇಳುವಂಥದ್ದು, ತಮ್ಮಲ್ಲಿ ತರಬೇತಿಯನ್ನು ಹೊಂದಿರಲದೇ ಇರುವಂತಹ ಯಾರಾದರೂ ಅಧಿಕಾರಿಗಳಿದ್ದರೆ ದಯಮಾಡಿ ಅವರನ್ನು ವಾಪಸ್ಸು ಮನೆಗೆ ಕಳಿಸಿ. SITಗೆ ಒಂದು ಘನತೆ ಇದೆ, ಮಹತ್ವವಿದೆ. ಎಲ್ಲರೂ ಕೂಡ SITಯ ತನಿಖೆಯನ್ನು ಗೌರವದಿಂದ ಕಾಣುವಂತಾಗಬೇಕು. ಯಾರೋ ಒಬ್ಬ ಅಧಿಕಾರಿ ದೂರುದಾರರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ, ಅವರನ್ನು ಬೆದರಿಸ್ತಿದ್ದಾರೆ, ಹೆದರಿಸ್ತಿದ್ದಾರೆ ಅಂತಂದರೆ ಅದು ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ಗೆ ವಿರುದ್ಧವಾದಂತಹ ನಡೆ ಅಂತ ಹೇಳ್ತೇನೆ. ಅದನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ಬಹಳ ಗಂಭೀರವಾಗಿ ಪರಿಗಣಿಸ್ತೇವೆ. ಅದು ಸತ್ಯವೇ ಆಗಿದ್ದರೆ ಅದನ್ನು ಕ್ಷಮಿಸಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ನಿಮ್ಮ ಸಹಾಯವಾಣಿ ಇವಾಗ ಸ್ಥಾಪನೆಯಾಗಿರುವುದು ಕೂಡ ಎಲ್ಲರೂ ಯಾರ್ಯಾರು ಈ ಒಂದು ಕೃತ್ಯಗಳನ್ನು, ಈ ಅಪರಾಧಗಳನ್ನು ಕೇಳಿದ್ದಾರೋ ಅಥವಾ ನೋಡಿದ್ದಾರೋ ಯಾವುದೇ ಥರದ ಭಯ ಇಲ್ಲದೆ ಬಂದು ತಮ್ಮ ವಿವರಗಳನ್ನು ಹಂಚಿಕೊಳ್ಳುವಂತಹ ಒಂದು ಸ್ಥಿತಿ ಇರಬೇಕು. ಅದನ್ನು ತಾವು ಒಂದು ಆರ್ಗನೈಸ್ ಮಾಡಿಕೊಡುವಂಥ ಕೆಲಸವನ್ನು ತಾವು ಮಾಡಬೇಕು. ಒಂದು ಪೀಪಲ್ಸ್ ಫ್ರೆಂಡ್ಲಿ ಸಹಾಯವಾಣಿ ಇರಲಿ, ಪೀಪಲ್ಸ್ ಫ್ರೆಂಡ್ಲಿ SIT ಇರಲಿ, ನೀವು ಯಾವ ರೀತಿಯ ಅತ್ಯಾಧುನಿಕವಾದಂತಹ ತಂತ್ರಗಾರಿಕೆಯನ್ನು ಬಳಸ್ತೀರೋ, ಯಾವ ಥರದ ಅತ್ಯಾಧುನಿಕ ವೈಜ್ಞಾನಿಕ ತನಿಖಾ ಮಾರ್ಗಗಳನ್ನು ಅನುಸರಿಸ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಹೆದರಿಸುವಂಥದ್ದು, ಬೆದರಿಸುವಂಥದ್ದು ಮಾಡಿದ್ರೆ ಅದು ಖಂಡಿತವಾಗಲೂ ಅಕ್ಷಮ್ಯ ಮತ್ತು ಅದು ಆರೋಪಿಗಳ ಪರವಾದಂಥ ನಡೆಯೆಂದೇ ನಾವು ಎಲ್ಲ ಭಾವಿಸ್ತೇವೆ. ಆದರೆ ಈ ಒಂದು ಸಂದರ್ಭದಲ್ಲಿ ಯಾರು ಈಗಾಗಲೇ ಸಮಸ್ಯೆಯನ್ನು ಮಾಡಿದ್ದಾರೆ, ಯಾರು ಲೋಪವನ್ನು ಎಸಗಿದ್ದಾರೆ, ಅವರು ಖಂಡಿತವಾಗಲೂ SIT ಟೀಮಲ್ಲಿ ಇರಲಿಕ್ಕೆ ಅರ್ಹತೆಯನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳ್ತೇನೆ. ಅವರನ್ನು ದಯಮಾಡಿ ಕಳಿಸ್ಕೊಡಿ. ಮತ್ತು ಡಿವಿಯೇಟ್ ಆಗೋದು ಬೇಡ. ಯಾವುದೇ ರೀತಿ ಜನರ ಆಕ್ರೋಶಗಳು ಮತ್ತು ಆಕ್ರೋಶಭರಿತವಾದ ಪದಗಳು SITನ ನಿಂದಿಸುವಂಥದ್ದು ಆಗಬಾರ್ದು. ಆಗದಾಗಿ ನೋಡ್ಕೊಳ್ಬೇಕಾದ ಕರ್ತವ್ಯ ಹಿರಿಯ ಅಧಿಕಾರಿಗಳದ್ದೇ ಆಗಿದೆ. ದಯಮಾಡಿ ಇದನ್ನು ನೀವು ಪರಿಗಣಿಸಬೇಕು. ಯಾವುದೇ ರೀತಿಯಾದಂತಹ ಸಾಕ್ಷಿಗಳು ಬಂದರೂ ಕೂಡ, ಒಂದು ಸಣ್ಣ ಎಳೆ ಸಿಕ್ಕಿದರೂ, ಒಂದು ಮುಳುಗಿ ಹೋಗ್ತಿರುವಂತಹ ಒಬ್ಬ ವ್ಯಕ್ತಿಗೆ ಸಮುದ್ರದಲ್ಲಿ ಅಥವಾ ಕೆರೆಯಲ್ಲಿ ಒಂದು ಗರಿಕೆ ಸಿಕ್ಕಿದ್ರೆ ಎಷ್ಟೊಂದು ಸಂತೋಷ ಆಗುತ್ತೆ. ಅದೇ ರೀತಿ SIT ಕೂಡ ನಾವು ನೀಡ್ತಿರುವಂತಹ ಒಂದು ಸಾಕ್ಷಿಗಳನ್ನು ಎಲ್ಲ ಥರದ ಕಾನೂನನ್ನು ಬಳಕೆ ಮಾಡಿಕೊಂಡು ಯಾವುದೇ ಅಡೆತಡೆಗಳಿದ್ದರೂ ಕೂಡ ಅದನ್ನು ಬಳಸುವಂಥದ್ದು ಮಾಡಿ. ಯಾಕೆಂತಂದರೆ modus operandi is the same. ಎಲ್ಲ ನಾಲ್ಕಾರು ಕೃತ್ಯಗಳಲ್ಲಿ ಒಬ್ಬನೇ ಒಬ್ಬ ಆರೋಪಿ ಇದುವರೆಗೂ ಸಿಕ್ಕಿಲ್ಲ ಅಂತಂದರೆ ಒಂದೇ ರೀತಿಯ ಗುಂಪು ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಅದರ ಜೊತೆಯಲ್ಲಿ ಯಾರೋ ಒಬ್ಬರೇ ಇದರ ಪ್ಲ್ಯಾನರ್ ಕೂಡ ಆಗಿದ್ದಾರೆ ಅಂತಲೇ ಅರ್ಥ. ಹಾಗಾಗಿ ಇದನ್ನು ದಯಮಾಡಿ ಪರಿಗಣಿಸಬೇಕು. ಯಾವುದೋ ಹಿಮ್ಮುಖವಾದಂತಹ ರೀತಿಯಲ್ಲಿ ಚಲಿಸುವಂಥದ್ದಾಗಲಿ, ಮುಮ್ಮುಖವಾಗಿ ಚಲಿಸುವಂಥದ್ದಾಗಲಿ, ಯಾವುದೇ ರೀತಿಯ ಯುದ್ಧದಲ್ಲಾಗಲಿ ಅಥವಾ ಯಾವುದೇ ರೀತಿಯಾದಂತಹ ತನಿಖೆಗಳಲ್ಲಾಗಲಿ ಕೇವಲ ಮುಮ್ಮುಖವಾಗಿ ನಡೆಯುವುದೇ ಇರೋದಿಲ್ಲ. ಒಂದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅಥವಾ ಎರಡು ಸ್ಟೆಪ್ ಹಿಂದೆ ಬಂದು ಇನ್ವೆಸ್ಟಿಗೇಷನ್ ಮಾಡುವುದು ಕೂಡ ಮುಂದೆ ಒಳ್ಳೆ ರೀತಿಯ ಫಲಿತಾಂಶವನ್ನು ನಾವು ನಿರೀಕ್ಷಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈ ಮುಂದೆಯೂ ಇನ್ನು ಮುಂದೆಯೂ ಕೂಡ ನಮ್ಮಲ್ಲಿಂದ ಕೆಲವು ಸಾಕ್ಷಿಗಳನ್ನು ಬರಮಾಡ್ಕೊಳ್ತಾ ಇದ್ದೇವೆ. ಸಾಕ್ಷಿಗಳನ್ನು ಮಾತ್ರವಲ್ಲ, ಕರ್ಕೊಂಡು ಬಂದು ನಿಲ್ಲಿಸುವಂಥ ನಮ್ಮಂಥವ್ರನ್ನು ಕೂಡ ತಾವು ತನಿಖೆಗೆ ಒಳಪಡಿಸಿ ಯಾವುದೇ ರೀತಿಯ ತನಿಖೆಗೆ ನಾವು ಸಿದ್ಧ ಅಂತ ಹೇಳ್ತಾ, ಸೌಜನ್ಯಳ ಪರವಾದ ಹೋರಾಟ ಮತ್ತು ಈಗಾಗಲೇ ಭೂಗತವಾಗಿರುವ ಹಲವಾರು ಹೆಣ್ಣು ಮಕ್ಕಳ ಒಂದು ನ್ಯಾಯಕ್ಕೋಸ್ಕರ ನಡೆಸುತ್ತಿರುವ ಸಾಂವಿಧಾನಿಕವಾದಂಥ ಹೋರಾಟದಲ್ಲಿ ಸದಾ odanadi ಇರುತ್ತೆ ಅಂತ ಹೇಳುವ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಹಿಂದೆ odanadi ಸೇವಾ ಸಂಸ್ಥೆ ಬಹಳ ಪ್ರಮುಖವಾದಂತಹ ಪ್ರತ್ಯಕ್ಷ ಸಾಕ್ಷಿಯೊಬ್ಬರನ್ನು SIT ಸಹಾಯವಾಣಿಯ ಅಧಿಕಾರಿಗಳಿಗೆ ಪರಿಚಯ ಮಾಡಿಕೊಟ್ಟಿದ್ದೇವೆ. ನಾವು ಕೂಡ SIT ಸಹಾಯವಾಣಿಯವರ ಜೊತೆಯಲ್ಲಿ ದೀರ್ಘಕಾಲದ ಮಾತುಕತೆಯನ್ನು ನಡೆಸಿದ್ದೇವೆ ಹಾಗೂ ನಮ್ಮಲ್ಲಿ ಬಂದಿರತಕ್ಕಂತಹ ಸಾಕ್ಷಿ ಯಾರಿದ್ದಾರೆ ಅವರ ಬಗ್ಗೆ ವಿವರಗಳನ್ನು ಹಂಚಿಕೊಂಡಿದ್ದೇವೆ. ಅವರ ವಿಳಾಸ, ದೂರವಾಣಿ ಸಂಖ್ಯೆ ಎಲ್ಲವನ್ನೂ ಕೂಡ ದಾಖಲಿಸಿದ್ದೇವೆ. ಜೊತೆಗೆ ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ಅಧಿಕಾರಿಗಳ ಜೊತೆಯಲ್ಲಿ ಸವಿವರವಾಗಿ ಮಾತನಾಡಿರುವಂಥದ್ದು ಮುಂದಿನ ದಿನಗಳಲ್ಲಿ ಇದೊಂದು ತನಿಖೆಗೆ ಒಂದು ಒಳ್ಳೆಯ ತಿರುವನ್ನು ಮತ್ತು ಹಾದಿಯನ್ನು ಸುಗಮಗೊಳಿಸುವಂತಹ ಸಾಕ್ಷಿ ಅಂತ ನಾವು ಭಾವಿಸ್ತೇವೆ. ಅದೇ ರೀತಿಯಾಗಿ ಅಧಿಕಾರಿಗಳು ಕೂಡ ಮತ್ತೆ ನಮಗೆ ವಾಪಸ್ ಕರೆ ಮಾಡಿರುವಂಥದ್ದು ಒಂದು ಭರವಸೆಯನ್ನು ಮೂಡಿಸಿದೆ. ಭಾಳ ಮುಖ್ಯವಾಗಿ ಇದೊಂದು ಬಹಳ ನಂಬಲರ್ಹವಾದಂತಹ ಮತ್ತು ಬಹಳ ಮಹತ್ವದ ಒಂದು ಸಾಕ್ಷಿಯಾಗಿರೋದ್ರಿಂದ ಖಂಡಿತ ತನಿಖೆಯ ಹಾದಿಯಲ್ಲಿ ಇದನ್ನು ನಾವು ಬಳಸ್ಕೊಳ್ತೇವೆ. ತಾವು ಕೂಡ ಬರಬೇಕಾಗ್ಬೋದು. ಆದರೆ ಇದರಲ್ಲಿ ಒಂದು ಸಣ್ಣ ಸಮಸ್ಯೆಗಳು, ತಾಂತ್ರಿಕ ಟೆಕ್ನಿಕಲ್ ಇಶ್ಯೂಸ್ ಇರೋದರಿಂದ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ನಾವು ಚರ್ಚಿಸಿ ಮುಂದೆ ನಿಮ್ಮ ಜೊತೆಯಲ್ಲಿ ಸಂವಾದವನ್ನು ಮಾಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ನಾನು ಇಲ್ಲಿ ಮತ್ತೊಮ್ಮೆ SIT ತಂಡದವರಿಗೆ ಹೇಳುವಂಥದ್ದು, ತಮ್ಮಲ್ಲಿ ತರಬೇತಿಯನ್ನು ಹೊಂದಿರದೇ ಇರುವಂತಹ ಯಾರಾದರೂ ಅಧಿಕಾರಿಗಳಿದ್ದರೆ ದಯಮಾಡಿ ಅವರನ್ನು ವಾಪಸ್ಸು ಮನೆ ಕಳಿಸಿ. SITಗೆ ಒಂದು ಘನತೆ ಇದೆ, ಮಹತ್ವವಿದೆ. ಎಲ್ಲರೂ ಕೂಡ SITಯ ತನಿಖೆಯನ್ನು ಗೌರವದಿಂದ ಕಾಣುವಂತಾಗಬೇಕು. ಯಾರೋ ಒಬ್ಬ ಅಧಿಕಾರಿ ದೂರುದಾರರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ, ಅವರನ್ನು ಬೆದರಿಸ್ತಿದ್ದಾರೆ, ಹೆದರಿಸ್ತಿದ್ದಾರೆ ಅಂತಂದರೆ ಅದು ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ಗೆ ವಿರುದ್ಧವಾದಂತಹ ನಡೆ ಅಂತ ಹೇಳ್ತೇನೆ. ಅದನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ಬಹಳ ಗಂಭೀರವಾಗಿ ಪರಿಗಣಿಸ್ತೇವೆ. ಅದು ಸತ್ಯವೇ ಆಗಿದ್ದರೆ ಅದನ್ನು ಕ್ಷಮಿಸಲಿಕ್ಕೆ ಆಗೋದಿಲ್ಲ.